ನನಗೆ ಒಳ್ಳೆ ಆಪರ್ಚುನಿಟಿ. ಆಮೇಲೆ ನಾನು ಸುಬ್ಬು ಸರಿಗೆ ನಾನು thanks ಹೇಳಲೇಬೇಕು, ಯಾಕಂದರೆ ನಂಗೆ ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ಹಾಡು ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಸ್ಟೇಜ್ ಮೇಲೆ ಹಾಡು ಹೇಳಿದ್ದಕ್ಕೆ. And I want to apologise for the inconvenience. ಒಂದೊಂದು ರೆಗ್ಯುಲರ್ ಆಗಿ ಬರೋಕ್ಕಾಗಲಿಲ್ಲ. So many unexpected thing, family emergency ಆಗ್ಬಿಡ್ತು, ರೆಗ್ಯುಲರ್ ಆಗಿ ಬರೋಕ್ಕಾಗಲಿಲ್ಲ. ಆ್ಯಂಡ್ ನನ್ನ ಬೆಸ್ಟನ್ನ ಎಫರ್ಟನ್ನು ರಿಹರ್ಸಲ್ಸಲ್ಲಿ ಕೊಡೋಕ್ಕಾಗಲಿಲ್ಲ. ಆ್ಯಂಡ್ ಅದೆಲ್ಲ ಬಿಟ್ಬಿಟ್ಟು ನನಗೆ ಫಸ್ಟ್ ಡೇ ನಾನು ನರೇಷನ್ನ ಸ್ಕ್ರಿಪ್ಟ್ ಸರ್ ಕೊಟ್ಟಾಗ ಅದನ್ನು ಮನೆಗೆ ಹೋಗಿ ಗಾಡಿಗೆ ಹೋಗ್ಬೇಕಾದ್ರೆ ಅದನ್ನು ಓದ್ಬಿಟ್ಟು ಅದಾಗಿದ್ದ ಕನ್ಫ್ಯೂಷನನ್ನು ನನಗೆ ಇವಾಗಿಗೂ ಕಟ್ಟು ಪರ್ಫಾರ್ಮೆನ್ಸ್ ಮಾಡಬೇಕಾದ್ರೆ ಅದನ್ನು ನಾನು ಶೇರ್ ಮಾಡಬೇಕು. ಫಸ್ಟ್ ನರೇಷನ್ ಪಾರ್ಟಲ್ಲಿ ಹೀಗೆ ಹೇಳುತ್ತೆ ಅದೆಲ್ಲ ಇದನ್ನು ನೋಡ್ಬಿಟ್ಟು ನನಗೆ ಕನ್ಫ್ಯೂಸ್ ಆಗ್ಬಿಡ್ತು ಒಂದ್ಸಲ. ಅಯ್ಯೋ, ಏನು ನಾವು ಯಾವ ನಾಟಕ ಮಾಡ್ತಾ ಇದ್ದೀವಿ? ಯಾಕಂದರೆ ನಾನು ರೀಡಿಂಗಿಗೆ ಬಂದಿರಲಿಲ್ಲ ಆ್ಯಂಡ್ ನನಗೆ ಇಡೀ ಸ್ಕ್ರಿಪ್ಟ್ ಗೊತ್ತಿರಲಿಲ್ಲ. ಇದು ಡಾರ್ವಿನ ಥಿಯರಿ ಆಫ್ ಎವಲ್ಯೂಷನ್ಗೂ ವಿಷ್ಣುವಿನ ಅವತಾರಕ್ಕೂ ನೇರವಾದ ಸಂಬಂಧ ಅದೆಲ್ಲ ನನಗೆ ಅಂದರೆ ಬಹುಶಃ I respect everybody's opinion, but ನಾನು ಬೆಳೆದು ಬಂದಿದ್ದು, ನಾನು ನಂಬೋ ವಿಷಯಗಳಿಗೆ ಅದು ತುಂಬ ವಿರುದ್ಧವಾಗಿತ್ತು. ಅದನ್ನು ನನಗೆ ಹೆಂಗಪ್ಪ ಇದನ್ನು ಹೇಳೋದು, ನಾನು ಇಂಥ ನಾಟಕ ಮಾಡಬೇಕಂದ್ರೆ ಏನು ಹೇಳ್ತಾ ಇದ್ದೀನಿ, ಈಗ ನಾನು ಇಷ್ಟು ವರ್ಷ ಓದ್ಕೊಂಡು ಬಂದಿರೋದು ನಂಬಿರೋದಕ್ಕೂ ಸ್ಟೇಜ್ ಮೇಲೆ ಹೇಳೋದಕ್ಕೂ ತುಂಬ ಕಾಂಟ್ರರಿ ಆಗಿಬಿಡುತ್ತಲ್ಲ ಅನ್ನೋ ಒಂದು ಡೈಲಮ ನನಗೇನೆ ಇತ್ತು. ಬಟ್ ಒಂದ್ಸಲ ಇನ್ನೂ I slow down, ಒಂದ್ಸಲ ಸ್ಕ್ರಿಪ್ಟ್ ಎಲ್ಲ ಏನಿದೆ ಅಂತ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. But I am very happy and ನನಗೆ ಆ ಕಾನ್ಫ್ಲಿಕ್ಟ್ ಏನಿದೆ ನಾಟಕದಲ್ಲಿ ಅದನ್ನು ನಾನು ಖಂಡಿತ ನಂಬ್ತೀನಿ. ನನಗೆ ಡಾರ್ವಿನ್ನ ಇದನ್ನ ಥಿಯರಿನ ಅಪೋಸ್ ಮಾಡಿದ್ದಕ್ಕೆ ಅರೆಸ್ಟ್ ಮಾಡಿದ್ದು ಅದು ಬೇಸ್ಲೆಸ್ ಅಂತ ನನಗೆ ಇವತ್ತವರೆಗೂ ಅನಿಸಿಲ್ಲ. ಯಾಕೆಂದರೆ ನಮ್ಮ ಕಾನ್ಸ್ಟಿಟ್ಯೂಷನನ್ನೇ ಮನು ಇದನ್ನು ಇಟ್ಬಿಟ್ಟು ಚೇಂಜ್ ಮಾಡಬೇಕು ಅಂತ ಹೇಳ್ತಿರೋ ಸಮಾಜ ಖಂಡಿತವಾಗಿ ಒಂದು ಸೈನ್ಸನ್ನು ಟೀಚ್ ಮಾಡ್ತಿರೋರಿಗೆ ಅದು ಮಜ್ಗೆಪುರದಂಥ ಊರಲ್ಲಿ ಮಾಡೋದನ್ನು ನಾನು ಖಂಡಿತ ನಂಬ್ತೀನಿ. It is believable for me. ಅಂದರೆ ನನಗೆ, I'm sorry ನಿಮ್ಗೆ ಯಾರಿಗಾದ್ರು ಅದು ನಿಮ್ಮ ನಂಬಿಕೆಗಳಿಗೆ ಇದಾಗಿದ್ರೆ, ಬಟ್ ನಾನು ಅದನ್ನು ಖಂಡಿತ ಒಪ್ತೀನಿ. ಆಮೇಲೆ ನನಗೆ ನಾನು ಲಾನು ಓದ್ತಾ ಇರೋದ್ರಿಂದ, ಆಮೇಲೆ ನಾನು ಮುಂಚೆಯಿಂದನೂ ಸ್ವಲ್ಪ ಥಿಯೇಟ್ರ್ ಒಂದು ಸ್ವಲ್ಪ ಗೊತ್ತಿರೋದ್ರಿಂದ, ಥಿಯೇಟರ್ ನಾವು ಏನೇ ಕತೆ ನಾವು ತೊಗೊಂಬಂದರೂ it's an exaggeration. ಆಮೇಲೆ ಎಲ್ಲದನ್ನೂ ತುಂಬ ರಿಯಲಿಸ್ಟಿಕ್ ಆಗಿ ಮಾಡೋಕ್ಕಾಗಲ್ಲ. ಇವಾಗ ಹಂಗೆ ನೋಡಿದ್ರೆ ಈಗ ನಮ್ಮ ನಂಬಿಕೆ ಪ್ರಕಾರ ನಾವು ಸ್ಟೇಜ್ ಮೇಲೆ ಚಪ್ಪಲಿ ಹಾಕೊಂಡು ಬಂದರೆ ನಮ್ಮ ನಟರಿಗೆ ಸ್ಟೇಜನ್ನೇ ದೇವ್ರ ಥರ, ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀವಿ. ಚಪ್ಪಲಿ ಹಾಕೊಂಡು ಹೋಗೋದು ದೇವಸ್ಥಾನಕ್ಕೆ ಹಾಕೊಂಡು ಹೋಗಲ್ಲ, ಬಟ್ ನಾವು ಅದನ್ನು ಮಾಡ್ತೀವಿ. ಅದು ರಿಯಲಿಸ್ಟಿಕ್ ಆಗಿರೋ ಒಂದು ಎಲಿಮೆಂಟ್ ಇಟ್ಕೊಂಡು ಮಾಡೋದ್ರಿಂದ ಮಾಡ್ತೀವಿ. ಹಾಗಾಗಿ ನನಗೆ ಎಲ್ಲೋ ಒಂದೊಂದು ಕಡೆ ಕೋರ್ಟ್ ಸೀನ್ಸಲ್ಲಿ, ಅಂದರೆ ಆಡಿಯನ್ಸ್ ನನಗೆ ಹೇಳಿದ್ದು ಕೋರ್ಟ್ ಸೀನ್ಸಲ್ಲಿ ಒಂಚೂರು ಪ್ರಾಬ್ಲಿ ಟೆಕ್ನಿಕಲ್ ಇಶ್ಯೂ ಕೂಡ ಇತ್ತು. ಒಂದೊಂದು ವಾಯ್ಸ್ ಕೇಳಿಸ್ತಾ ಇರಲಿಲ್ಲ, ಎಸ್ಪೆಷಲಿ ಜಡ್ಜನ್ ತುಂಬ ಹಿಂದಾಗಿ ಅಲ್ಲಿ ಹ್ಯಾಂಗಿಂಗ್ ಮೈಕ್ ಇತ್ತೋ ಇಲ್ವೋ ಗೊತ್ತಾಗಲಿಲ್ಲ. ಅವ್ರ ವಾಯ್ಸ್ ತುಂಬ, ಅಂದರೆ ಅವ್ರು ಏನು ಹೇಳ್ತಿದ್ದಾರೆ ಅದು ಕೇಳಿಸ್ಲಿಲ್ಲ ಅನ್ನೋದು ಆ ಥರದ್ದು ಒಂದಿಷ್ಟು ರಿವ್ಯೂಸ್ ಬಂತು. ಬಟ್ ನನಗೆ as an actor it has helped me grow and ನಾನು ಈ ಥರ ನಾಟಕ ಮಾಡಬೇಕು ಅಂತ ನಂಗೆ ಇಷ್ಟ ಆಯಿತು. So thank you Ramesh sir for the opportunity. ಆಮೇಲೆ ನನಗೆ ಇದು ಕಾನ್ಫ್ಲಿಕ್ಟ್ ಏನಿದೆ ಅದು ಬೇಸ್ಲೆಸ್ ಅಂತ ನಾನು ಇವತ್ತವರೆಗೂ ನಂಬಿಲ್ಲ ಆ್ಯಂಡ್ ನಾನು ನಂಬೋದೂ ಇಲ್ಲ.
ಇದು ಮಜ್ಗೆಪುರದಂಥ ಒಂದು ಊರಲ್ಲಿ ಈ ಥರದ್ದು ಖಂಡಿತ ಆಗಬಹುದು ಅಥವಾ ಎಷ್ಟೊಂದು ಕಡೆ ಆಗಿರಬಹುದು, ನಮ್ಮ ಮೇನ್ ಸ್ಟ್ರೀಮಿಗೆ ಬರದೇ ಇರ್ಬೋದು. ಹಾಗಾಗಿ ನಮ್ಗೆ ಇವಾಗ ಸೋಷಿಯಲ್ ಮೀಡಿಯಾ ಇದರಲ್ಲಿ ನಮ್ಗೆ ಎಲ್ಲದೂ ಕೂಡ ಒಂದು ವಿಷಯನ ಈಗ ಮಿಶ್ರಾಜಿ ಅವ್ರು ಏನು ಹೇಳ್ತಾ ಇದ್ದಾರೆ, ಆ ಭಕ್ತಿನ ಹೇಗೆ ಅವ್ರ ಪ್ರೊಪಗಾಂಡ ಹೇಗೆ ಅದನ್ನು ಯೂಸ್ ಮಾಡ್ಕೊತಾ ಇದ್ದಾರೆ, ಅದನ್ನು ನಾನು ನೋಡಿದೆ, ನಾನು ಅರ್ಥ ಮಾಡ್ಕೊಂಡಿದ್ದು ಹಾಗೆ ಸ್ಕ್ರಿಪ್ಟನ್ನು. ಅಂದರೆ ಒಬ್ಬರನ್ನ ಇಟ್ಕೊಂಡು ಯಾವ ವಿಷಯನ ಇಂಪೋಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ. ಈಗ ಅವರು ಇವರನ್ನ ಡಿಫೆಂಡ್ ಅಂದರೆ ಅವನ ವಿರುದ್ಧ ವಾದ ಮಾಡೋಕ್ಕಂತ ಬರ್ತಾರೆ, ಬಟ್ ಅವರಲ್ಲಿ ಆ್ಯಕ್ಚುಲ್ ಆಗಿ ಬಂದಿರೋ ವಿಷಯನೇ ಬೇರೆ ಇರುತ್ತೆ. ಅಲ್ಲಿ ಬೇರೆ ಏನೋ ಒಂದು ಪ್ರೊಪಗಾಂಡನ ಇಟ್ಬಿಟ್ಟು ಅದನ್ನು ಯಾರೋ ಬೇರೆಯವ್ರು ಮಾಡಿಸ್ತಾ ಇರ್ತಾರೆ. ಆದರೆ ನಮ್ಮ ಕಣ್ಣಿಗೆ ಮಿಶ್ರಾ ಅವ್ರು ಕಾಣಿಸ್ತಾ ಇರ್ತಾರೆ. ಅವ್ರ ಹಿಂದೆ ಇರೋ ಶಕ್ತಿಗಳು ಅದು ನಮಗೆ ಅವ್ರು ಏನು ಅವ್ರು ಇಂಪೋಸ್ ಮಾಡಕ್ಕೆ ಹೋಗ್ತಿದ್ದಾರೆ ಅದು ನಮಗೆ ಕಾಣಿಸಿರಲ್ಲ. ಅಂದರೆ ನಮಗೆ ಕಾಣಿಸಿರಲ್ಲ ಅಂದರೆ ಕಾಮನ್ ಮ್ಯಾನಿಗೆ ಅರ್ಥ ಆಗಿರಲ್ಲ. ಯಾಕಂದರೆ ಅವರೆಲ್ಲರೂ ಭಕ್ತಿ ಅಥವಾ ಒಂದು ಏನಂತಾರೆ ಡಿವೋಷನನ್ನು ಹೇಗೆ ಇನ್ನೊಂದು ರೀತಿಲಿ ಉಪಯೋಗಿಸ್ಕೊಬೋದು ಅಥವಾ ಹೇಗೆ ಅದನ್ನು ಮಾಡ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಸ್ಕ್ರಿಪ್ಟಲ್ಲಿ ನಮಗೆ ತಿಳಿಸಿದ್ದಾರೆ ಅಂತ ಅನ್ನಿಸ್ತು. ನನಗೆ ರಿವ್ಯೂಸ್ ಬಂದಿದ್ದೇನು ಅಂತಂದರೆ ಇದೇನೆ ಕೋರ್ಟ್ ಸೀನ್ಸಲ್ಲಿ ಒಂದಿಷ್ಟು ವಾಯ್ಸ್ ಕೇಳಿಸ್ತಾ ಇರಲಿಲ್ಲ ಒಂದು. ಆಮೇಲೆ ಎಲ್ಲೋ ಒಂದು ಕಡೆ ಒಂದಿಷ್ಟು ಜನಕ್ಕೆ ಅಂದರೆ ಮುಂಚೆ ನಾಟಕ ನೋಡದೇ ಇರೋರಿಗೆ, ಹೊಸದಾಗಿ ನಾಟಕ ನೋಡೋಕೆ ಬಂದಿದ್ದು ನನ್ನ ಕಾಲೇಜ್ ಫ್ರೆಂಡ್ಸ್ಗೆ, ಅವರಿಗೆಲ್ಲೋ ಒಂದಿಷ್ಟು ಕಡೆ ಅಂದರೆ ಒಂದೊಂದು ವಿಷಯಗಳು ಅರ್ಥ ಆಗಲಿಲ್ಲ.
ಅವರು ಲಾಯರ್ಸಾ?
ಹೌದು, ಅಡ್ವೊಕೇಟ್ಸ್ ಅಂದರೆ ಇನ್ನು ಸ್ಟೂಡೆಂಟ್ಸು ಅವ್ರಿಗೆಲ್ಲೋ ಒಂದಿಷ್ಟು ಕಡೆ ಒಂದೊಂದು ಗೊತ್ತಾಗಲಿಲ್ಲ.
Okay.
ಅಂದರೆ ಪ್ರಾಬ್ಲಿ ನಾನು ನಂಬಲ್ಲ ಎಲ್ಲ ಸ್ಕ್ರಿಪ್ಟು ಎಲ್ಲರಿಗೂ ಅರ್ಥ ಆಗಬೇಕು ಅಂತ, ಕೆಲವೊಂದು ವಿಷಯಗಳು ಅರ್ಥ ಆಗದೇನೂ ಇರ್ಬೋದು. ಬಟ್ ಆದರೂ ಕೂಡ ಒಂದೊಂದು ವಿಷಯಗಳು ಎಲ್ಲೋ ಒಂದೊಂದು ಅಂದರೆ ಏನು ನಾವು ಸೆನ್ಸಿಬಲ್ ಆಗಿ ಏನು ಹೇಳಬೇಕಂತ ಇದ್ದೀವಿ ಅದೆಲ್ಲೋ ಒಂದೊಂದು ಕಡೆ ಮಿಸ್ ಆಗಿದೆ ಅಂತ. ಅಂದರೆ ಅದು ಯಾರ್ದು ನಮ್ಮ ಇದಲ್ಲ, ಬಟ್ ಮೇ ಬಿ ಟೆಕ್ನಿಕಲಿ ಇದೆಲ್ಲದೂ ಚೆನ್ನಾಗಾಗಿದ್ದರೆ ಇನ್ನೂ ಬೆಟರ್ ಆಗಿ ನಾವು ಅರ್ಥ ಮಾಡಿಸ್ಬೋದಿತ್ತು ಅಂತ. Thank you, ತುಂಬ ಮಾತಾಡಿದೆ, ಸಾರಿ.
ಫಸ್ಟ್ ನರೇಷನ್ ಇತ್ತಲ್ಲ, ಹಾಗೆ ಹೇಳ್ಬಿಟ್ಟೆ.
Of course, I'm very grateful for the opportunity. So one thing is the ability to express. ಇಲ್ಲಿ the way he trains, our intensity, propensity, I don't know what all synonyms to use. Our whole training period ನನಗೆ, for me, the rehearsals were itself so cathartic. ಅದಾದಮೇಲೆ ನಾನು ಆ ಸ್ಟೇಜ್ ಹೋಗಿ ಪರ್ಫಾರ್ಮ್ ಮಾಡಬೇಕಾದ್ರೆ the amount of emotions I could put on stage, ನನಗೇನೆ I could feel like, oh wow, ಮಾಡಿದ್ದೀನಿ 100% ಎಫರ್ಟ್. ಅದೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು, ಅದ್ರ ಜೊತೆಗೆ ನನ್ನ ವಾಯ್ಸ್ ಫಸ್ಟ್ ಡೇ ಅಷ್ಟು ಹೈ ಹೋಗುತ್ತಾ. ಸೊ ಚಿಂತನ ಹೇಳ್ತಿದ್ಲು ಇಲ್ಲಿ ಬಂದಾದ್ಮೇಲೆ, ಓ ನಂಗೆ ಗೊತ್ತಾಯ್ತು ನನಗೊಂದು ವಾಯ್ಸ್ ಇದೆ, ಇಷ್ಟು ಜೋರಾಗಿ ಮಾತಾಡ್ಬೋದು. So these experiences are very personal. ನನಗೆ ಒಂದು ಸ್ಮಾಲ್ ಪರ್ಸನಲ್ ಗ್ರೋತ್ ಆಯಿತು to think in different ways. ಈಗ there are lot of communal issues and there is the left wing and the Right wing and all of that in between. As an educator, I see that in college. I experience it. I see the agendas being given to the students through universities, and then there is that MOU, social activities ಮೂಲಕ ಬೇರೆ ಬೇರೆ ಅಜೆಂಡಾಸ್ನ, ಪ್ರಾಪಗ್ಯಾಂಡಾಸ್ನ ಸ್ಟೂಡೆಂಟ್ಸ್ನ ಬಳಸ್ಕೊಂಡು ಆಗ್ತಿದೆ. ಅದನ್ನು ಕ್ವೆಶ್ಚನ್ ಮಾಡೋ ಎಬಿಲಿಟಿ ಇದು. It need not be that only, ನಾನು ಅದೇ ಆಗ್ತಿದೆ ಅಂತ ಅಷ್ಟು ರಾಂಗ್ ಹೇಳೋಕ್ಕಾಗಲ್ಲ. ಬಟ್ I felt like ಒಬ್ಬರು director or any intellectual, he can bring it out in pictures as satire. ಅದನ್ನ ಸರ್ ಹೊರತಂದ್ರು, ಅದನ್ನು ನಾನು ಅರ್ಥ ಮಾಡಿಕೊಂಡೆ. And rest of the team I really enjoyed, ಯಾಕೆಂದರೆ ಇಷ್ಟೊಂದು ಸೀನಿಯರ್ ಮೆಂಬರ್ಸ್ ಜೊತೆ, ಅನು ಮ್ಯಾಮ್ ಜೊತೆ ಫಸ್ಟ್ ನನ್ನ ಡ್ರಾಮಾ ಇದೇ ಪ್ಲೇಸಲ್ಲಿ ನಾನು ಮಾಡಿದ್ದು ನಮನಲ್ಲಿ. ನಾನು probably how old was I? Nimisha fifth standard, ನಾನು fifth standard. Yeah, 23 years ಆದಮೇಲೆ ಇಲ್ಲಿಗೆ I think ಹಾಂ.
weekend workshop ಮಾಡಿದ್ವಲ್ವ ಸರ್, ಸೆವೆನ್ ಸಿಸ್ಟರ್ಸ್ ಅಂಡ್ ಏನು ವರ್ಲ್ಡ್ ಟೂರ್ ಅಲ್ವಾ ಏನು?
ಹಾಂ, ಅದು ಮಾಡಾದ್ಮೇಲೆ ನೆಕ್ಸ್ಟ್ ಅನು ಆಂಟಿ ಜೊತೆ ನಾನು ನೆಕ್ಸ್ಟ್ ಎರಡು ಪ್ಲೇ ಮಾಡಿ ಇಲ್ಲಿಗೆ ಬಂದಿದ್ದು. Journey itself empowers everybody. ಈಗ ಮಾತಾಡ್ತಿದ್ದೀವಲ್ಲ, ಈ ಡಿಬೇಟ್ ಆಗ್ತಿದೆಯಲ್ಲ, I don't think it's unhealthy. ಆಗಬೇಕು. ಇನ್ನೊಂದು ಸ್ವಲ್ಪ ಆರ್ಗ್ಯುಮೆಂಟ್ಸ್ ಆದರೂ that is also fine for me, because ಈ speaking, nobody is speaking, nobody is discussing, this should happen. It's great. ಎಲ್ಲೋ ಎಲ್ಲೋ ಕಾಫಿ ಕುಡಿತಾ ಅಲ್ಲೇ ಮಾತಾಡೋದು, ಏನೋ ಮಾತಾಡೋದು, speaking something which has some intellectual caliber, and I appreciate the whole effort, sincerity.
It's nice to listen to it also.
Sir ಎಷ್ಟು meticulous, oh my God, <laughs> is very fierce and so much to learn from each one here. Madhu sir ಅಷ್ಟೇ, ಅವ್ರ ಪ್ರಾಪ್ಸ್ ಅಲ್ಲೂ ನನಗೆ ಈ ಶೋ the intensity, ಹಿಂಗೆ ಬರಿಬೇಕು ಹಿಂಗೆ. I'm like wow, okay, everybody I could learn. Madhuri aunty ಅವ್ರ ವಾಯ್ಸ್ ಥ್ರೋ ಹೆಂಗೆ ಮಾಡ್ತಾರೆ, oh my God, every day same. So ನನಗೆ very enriching, cathartic. I couldn't ask for anything more. I wish I was more, ಏನೋ ಜಾಸ್ತಿ I could give. I wish I was that, but ನಾನು ಇದ್ದಿದ್ರಲ್ಲೇ I had a big phobia with language. ಕನ್ನಡದಲ್ಲಿ ನಾನು ಯಾವತ್ತೂ ಪ್ಲೇ ಮಾಡಿರಲಿಲ್ಲ. ನನಗೆ ಸರ್ ಬಂದು ಹೇಳಿ, ಸರ್ ನಾನು ಕನ್ನಡದಲ್ಲಿ how much I practice, ಬಂದಾಗ ನನಗೆ ಲೈನ್ಸೇ ಮರ್ತೋಗ್ತಿತ್ತು.
ಅಸ್ಪಷ್ಟವಾಗ್ಬಿಡುತ್ತೆ.
ನನಗೆ ಫುಲ್ ಅಸ್ಪಷ್ಟವಾಗಿ. I think one week ಇರೋವರೆಗೂ ನಾನು ರಾತ್ರಿ ಎಲ್ಲ ಕೂತ್ಕೊಂಡು ಚಿಂತನ ಜೊತೆ ಪ್ರಾಕ್ಟೀಸ್. ಚಿಂತನ is thinking ಏನಕ್ಕೆ ನಮ್ಮ ಅಕ್ಕಗೆ ಇಷ್ಟೊಂದು ಕಷ್ಟ ಪಡ್ತಿದ್ದಾರೆ. ಸೊ ಅಷ್ಟೊಂದು ಪ್ರಾಕ್ಟೀಸ್ ಮಾಡಾದ್ಮೇಲೂ ನನಗೆ ಬರ್ತಿಲ್ಲ. ಅದಾದ್ಮೇಲೆ ಲೈಕ್ ರಿಯಲಿ ಪುಷ್. ಅದಾದ್ಮೇಲೆ ಒಂದು ಸ್ವಲ್ಪ ಈ ಕನ್ನಡದಲ್ಲಿ ಮಾತಾಡ್ತಿದ್ದೀನಿ. So all of that, the whole credit is of course sir. Thank you so much.
Parivarthana team. ನಾನು ಫಸ್ಟು ಒಂದು ವರ್ಕ್ಶಾಪಿಗೆ ಬಂದಿದ್ದು. ಸರ್ನ ಮಾಧವ ಸರ್ನ ಕೇಳ್ತಿದ್ದೆ, ಸರ್ ನಾನು ಯಾವಾಗ ಪ್ಲೇ ಮಾಡಿದ್ರೆ ಹೇಳಿ ಬರ್ತೀನಿ ಅಂತ. ಸೊ ಈ ಪ್ಲೇ ನಮಗೆ ಒಂದು ಅವಕಾಶ ಸಿಕ್ತು. ಎಸ್ಪೆಷಲಿ ರಮೇಶ್ ಸರ್ ಹೆಂಗೆ ನಿಂತ್ಕೋಬೇಕು ಸ್ಟೇಜ್ ಮೇಲೆ, ಹೆಂಗೆ ಇದು ಮಾಡಬೇಕು, ನಿಮ್ಮ ಬಿಹೇವಿಯರ್ ಹೆಂಗಿರಬೇಕು, ಅದನ್ನೆಲ್ಲ ಚೆನ್ನಾಗಿ ಹೇಳ್ಕೊಟ್ರು. ಆಮೇಲೆ ನನಗೂ ಅನಿಸಿತ್ತು, ಸರ್ ಯಾಕೆ ಜಡ್ಜ್ ಕೈಲಿ ಭಗವದ್ಗೀತೆ ಒಂದು ಲೈನ್ ಹೇಳ್ಸೋರು ಅಂತ. ಆನ್ಸರ್ ನಂಗೆ ಸಿಕ್ತು. ಇವಾಗ ನಾನು ಕೂಡ ಸರ್ ಹೇಳಿದ ಎಕ್ಸಾಂಪಲ್ನ ನೋಡ್ತಾ ಇದ್ದೀನಿ. ಅಲ್ಲಿ ಕೋರ್ಟ್ಗೆ ಹೋದ್ಮೇಲೆ ಅವ್ರು ಏನು ಡಿಸಿಷನ್ ಕೊಡಬೇಕು ಅದನ್ನು ನೋಡಬೇಕೇ ಹೊರತು ನೀವು ಯಾವುದೋ ಭಗವದ್ಗೀತೆ ಲೈನ್ ಹೇಳೋ ಅವಶ್ಯಕತೆ ಇಲ್ಲ. ಯಾರೂ ಫಿಲಾಸಫಿ ಕೇಳೋಕೆ ಬಂದಿಲ್ಲ. They want justice, they came there. ಅದು ಎಲ್ಲೋ ಒಂದು ಕಡೆ ಸಟಲಾಗಿ ನಡೀತಿದೆ ಅಂತ ಒಂದು ನಮ್ಮ ಕಣ್ ತೆರೆಕಂಡು ಸರ್ ಕಡೆಯಿಂದ ಆಯಿತು. ಸೊ ಈ ಥರ ಇಶ್ಯೂಸ್ ಇದೆ, ನಮ್ಗೆ ಗೊತ್ತಿಲ್ಲ. ಸೊ ಬರೋ ದಾರಿನ ಸರ್ ತೋರಿಸ್ಕೊಡ್ತಾ ಇದ್ದಾರೆ. This is just example ಅಷ್ಟೇ, ನಮಗೆ ಇನ್ನೂ ಸಾವಿರಾರು ಇರ್ಬೋದು. ಸೊ ಹಾಗಾಗಿ ತುಂಬ ಖುಷಿ ಆಯಿತು.
ಸಂಸ್ಕೃತಿ ಹೆಸರಿನಲ್ಲಿ ಕೊಲೆ ಎಲ್ಲ ಮಾಡ್ತಾರಲ್ಲ, 18 ವರ್ಷದ ಮಗು ಓಡ್ ಹೋದ್ಲು ಯಾರ ಜೊತೆಗೋ ಅಂತ, ಆ ಥರ.
ಸೊ ನಾನು ಸ್ಟೇಜೇ ನೋಡಿರಲಿಲ್ಲ, ಇಲ್ಲಿವರೆಗೂ ಸ್ಟೇಜೇ ನೋಡಿರಲಿಲ್ಲ, ರಂಗಭೂಮಿ ಅಂದರೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಅದೊಂದು ಎಮೋಷನ್ನು, ಒಂದು ಅವ್ರ ಜೊತೆ ಒಂದು ಕಾಂಟ್ಯಾಕ್ಟ್ ಆಗಿದ್ದು ಅಲ್ಲಿ ಇದಾಗಿ. Thanks.
Sir ಜೊತೆ ನಾನು ಒಂದು 85, 86ನೇ ಇಸ್ವಿಯಿಂದ ನಾನು ಸರ್ ಜೊತೆನೇ ಜಾಸ್ತಿ ನಾಟಕ ಮಾಡಿರೋದು. ಮತ್ತು ಎಚ್ ಎಸ್ ಉಮೇಶ್ ಅಂತ ಅವ್ರ ಜೊತೆನೂ ಮಾಡಿದ್ದೀನಿ, ಅದು ಕಡಿಮೆ, ಇಲ್ಲಿ ಜಾಸ್ತಿ. ನನ್ನ ಅನಿಸಿಕೆ ಪ್ರಕಾರ ಈ ಲಾಯರ್ಗಳ ಇಬ್ಬರು ವಾದ ವಿವಾದ ಆಗ್ತದಲ್ಲ, ಆ ವಾದ ವಿವಾದ ಅದು ಸರಿ ಆಗಲಿಲ್ವೇನೋ ಅಂತ ನನ್ನ ಅನಿಸಿಕೆ. ಅಂದರೆ ಅಲ್ಲಿ ಅವರು ಸ್ಕ್ರಿಪ್ಟಲ್ಲಿ ಬರೆದಿದ್ದಾರೆ, ಪ್ಲಸ್ ಇಲ್ಲಿ ಇದರಲ್ಲೂ ಹೇಳ್ತಾ ಇದ್ರು ಅವರು, ಇದಕ್ಕೆ ನೀವು ಕೌಂಟರ್ ಕೊಡ್ತಾ ಇರಬೇಕು, ಇದು ಮಾಡ್ತಾ ಇರಬೇಕು ಅಂತ ನಮ್ಮ ಬತ್ತಿ ಸರ್ ಆದಿತ್ಯ ರೋಲ್ಗೆ. ಅದು ಸರಿ ಬರಲಿಲ್ವೇನೋ ಅಂತ ನನಗೆ.
PP was biased.
Madam?
PP was biased.
ಅದು ನನಗೆ ಅದೊಂದು ಇದು ಕಾಣಿಸ್ತು. ಆಮೇಲೆ ಇನ್ನು ಬಾಕಿಯವರೆಲ್ಲ ಇತ್ತು. ಒಟ್ಟಾರೆ ಹೇಳೋದಾದರೆ ಅದು ಈಗಿನ ಒಂದು ಇದಕ್ಕೆ ಟೈಮಿಗೆ, ಯಾಕೆಂತಂದರೆ ಈಗ ಜಡ್ಜು ಅವನು ಒಂದು ಇದೆಲ್ಲ ಬರ್ತಾ ಇರುತ್ತೆ, ನಾವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀವಿ. ಶ್ರೀಶಾ ಅಂತ ಒಬ್ಬರು ಜಡ್ಜ್, ಅವರು ಭಗವದ್ಗೀತೆ ಬಗ್ಗೆ ಎಲ್ಲ ಅವರು ಜಡ್ಜ್ಮೆಂಟಲ್ಲಿ ಅವರು ಹೇಳ್ತಾ ಇರ್ತಾರೆ. ಮತ್ತು ಅವ್ರು ಯಾವುದೇ ಜಡ್ಜ್ಮೆಂಟ್ ಕೊಡಬೇಕಾದ್ರೂ ಅದಕ್ಕೊಂದು ಕೋಟಿಂಗ್ ಬೇರೆ ಇರುತ್ತೆ. ಆ ಜಡ್ಜ್ ಡೈರೆಕ್ಟಾಗಿ ಜಡ್ಜ್ಮೆಂಟ್ ಕೊಡಲ್ಲ. ಅದೇನೋ ಸಂಸ್ಕೃತಿ ಬಗ್ಗೆ ಮತ್ತು ಇನ್ನೊಂದ್ರ ಬಗ್ಗೆ ಹೇಳ್ಬಿಟ್ಟೆ ಜಡ್ಜ್ಮೆಂಟ್ ಕೊಡ್ತಾ ಇರ್ತಾರೆ. ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಕಾನೂನು ಓದಿಲ್ಲ, ಅದರಿಂದ ನಮ್ಗೆ ಸರಿ ಗೊತ್ತಿಲ್ಲ. ಅದೊಂದು ನಾನು ಈ ನಾಟಕದಲ್ಲಿ ಅದೊಂದು ನಾನು ಅಬ್ಸರ್ವ್ ಮಾಡ್ಕೊಂಡೆ, ಅಂದರೆ ಆ ಥರ ಮಾಡ್ಬೋದೇನೋ ಅಥವಾ ಮಾಡದೇ ಇರ್ಬೋದೇನೋ ಅಂತ. ಅದು ಸರ್ರ ಅಭಿಪ್ರಾಯಕ್ಕೆ ಬಿಟ್ಟಿದೆ ಅಷ್ಟೇ.
ಗುರುಪಾದ ಸ್ವಾಮಿ ಅಂತ. ಆ್ಯಕ್ಚುಲಿ ನಾನು ಈ ನಾಟಕನ ಒಬ್ಬ ವಿಮರ್ಶಕನಾಗಂತೂ ನಾನು ನೋಡಲ್ಲ. ಯಾಕೆ ನೋಡಲ್ಲ ಅಂದರೆ ನಾನು ನಾಟಕದ ಭಾಗವಾಗಿ ಹೋಗಿದ್ದೆ. ಹೀಗಾಗಿ I don't see that. ನಾನು ಹೊರಗೆ ನಿಂತು ನಾಟಕನ ನಾನು ನೋಡಿದ್ರು, ಒಬ್ಬ ಪ್ರೇಕ್ಷಕನಾಗಿ ನೋಡಿದ್ರು, ನಾನು ನಾಟಕದ ಅಲೆಯ ಜೊತೆಯಲ್ಲೇ ಹೋದವನು. ಹೀಗಾಗಿ ಡೇ ಒನ್ನಿಂದ ಅಂದರು. ಡೇ ಒನ್ನಿಂದ ಮಧ್ಯದಲ್ಲೆಲ್ಲೋ ಸ್ವಲ್ಪ ಇದಾಯಿತು.
ಬಯಾಸ್ಡ್ ಆಗಿರ್ತೀರ, ಬಯಾಸ್ಡ್ ಆಗಿರ್ತೀರ.
ಹೀಗಾಗಿ ನಾನು ನಾಟಕದಿಂದ ನಾನೊಬ್ಬ ಪ್ರೇಕ್ಷಕ ಅಂತ ನೋಡಿಕೊಂಡು ನಾನು ಅದನ್ನು ಒಪ್ಕೊಂಡು ವಿಮರ್ಶೆ ಮಾಡ್ತಾ ಹೋಗಲ್ಲ.
ಮಾಡಿ
ನಾನು ನಾಟಕದ ಒಂದು ಭಾಗ ಅಂತ ಮೊದಲನೇವನು ನಾನು ನಾಟಕದ ಒಂದು ಭಾಗ ಅಂತ ಒಪ್ಕೊಂಡು ಅಪ್ಕೊಂಡ್ಬಿಟ್ಟಿದ್ದೀನಿ. ಹೀಗಾಗಿ ನಾನು ಇಲ್ಲಪ್ಪ, ನಾನು ಇದನ್ನ ಇದು ಮಾಡ್ಕೊಂಡು ಹೋಗ್ಬಿಟ್ಟು ಇದನ್ನ ಅನಲೈಸ್ ಮಾಡಬೇಕು, ಇದನ್ನ ಇದು ಮಾಡಬೇಕು, ಅದನ್ನ ಮಾಡ್ತಾ ಇಲ್ಲ. ಸೊ ಇಲ್ಲಿ ನನಗೆ ಬೇರೆಯವರಿಂದ ಬಂದ ಫೀಡ್ಬ್ಯಾಕ್ ಅಷ್ಟನ್ನೇ ನಾನು ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಬಂದ ಏನಂದರೆ ಎಲ್ಲರೂ ಒಪ್ಕೊಂಡ್ರು, ನೀವು ಏನು ಹೇಳಕ್ಕೆ ಹೊರಟಿದ್ದೀರಾ ಅದು ಇನ್ನಷ್ಟು ಸ್ವಲ್ಪ ಪ್ರಿಸೈಸಾಗಿ ಬಂದಿದ್ರೆ ಚೆನ್ನಾಗಿತ್ತು, ಇನ್ನಷ್ಟು ಮನ ಮುಟ್ಟುವಂಗಿರ್ಬೇಕಿತ್ತು ಅಂತ ಕೆಲವರು ಫೀಡ್ಬ್ಯಾಕ್ ಬಂತು. ಇನ್ನಷ್ಟು ಸ್ವಲ್ಪ ಡೀಪಾಗಿ ಹೋಗಿದ್ರು ಪರವಾಗಿಲ್ಲ, ಇನ್ನಷ್ಟು ಹೋಗ್ಬೇಕಿತ್ತು ಅಂತ. ಇನ್ನು ಕೆಲವರು ಒಪಿನಿಯನ್ ಏನು ಬಂತು, ತುಂಬ ಚೆನ್ನಾಗಿದೆ, ಬಹುಶಃ ನೀವು ಈ ಶಾಲಾ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ, ಅದು ಮುಗಿದ ಮೇಲೆ ಮಕ್ಕಳನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿದ್ರೆ ಬಹುಶಃ ಅದು ಇನ್ನೂ ತುಂಬ ಎಫೆಕ್ಟಿವ್ ಆಗುತ್ತೆ, ಮಕ್ಕಳಿಗೆ ಎಜುಕೇಟ್ ಮಾಡಬೇಕು. ಹೀಗಾಗಿ ನೀವು ಬೇಕಾದ್ರೆ ಇನ್ನೊಂದು ಶೋ ಮೇನಲ್ಲೋ ಜೂನಲ್ಲೋ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂತ ಇನ್ನು ಕೆಲವರು ಹೇಳಿದ್ರು. ಉಳಿದಂತೆ ಕೆಲವು ಸೀನ್ ಅಂದರೆ ಸ್ವಲ್ಪ ಕೋರ್ಟ್ ಸೀನು ಲ್ಯಾಗ್ ಆಗ್ತಾ ಇದೆ, ತುಂಬ ಇದಾಗೋಗ್ತಾ ಇದೆ, ಜಡ್ಜ್ ವಾಯ್ಸ್ ಕೇಳಿಸ್ತಾ ಇಲ್ಲ, ಆಮೇಲೆ ಪಾರ್ಟಿ ಸೀನಲ್ಲಿ ಲೈಟಿಂಗ್ ಸ್ವಲ್ಪ ಇದಾಯಿತು, ಅದು ಸ್ವಲ್ಪ ಎಳ್ದಂಗಾಯಿತು, ಅದನ್ನು ಸ್ವಲ್ಪ ಇದಾಗಿ ಮಾಡಿದರೆ ಭಾಳ ಚೆನ್ನಾಗಿ ಇನ್ನೂ ಎಫೆಕ್ಟಿವ್ ಆಗಿ ಆಗ್ತಿತ್ತು. ಒಟ್ಟಾರೆ ಏನಿದೆ ನಿಮ್ಮ ಸಂದೇಶ ಅದು ಭಾಳ ಚೆನ್ನಾಗಿದೆ. ಮಕ್ಕಳನ್ನ ಗುರಿ ಇಟ್ಕೊಂಡು ಇದನ್ನು ಇನ್ನಷ್ಟು ಸ್ವಲ್ಪ ನಿಮ್ಗೆ ಹೆಂಗೆ ಅನುಕೂಲ ಅನ್ಸುತ್ತೆ, ಮಕ್ಕಳನ್ನ ಗುರಿ ಇಟ್ಕೊಂಡು ನೀವು ಮಾಡಿದರೆ ಬಹುಶಃ ಇನ್ನಷ್ಟು ಪರಿಣಾಮಕಾರಿಯಾಗಿರುತ್ತೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಇನ್ನೂ ಒಂದು ಎರಡು ಶೋ ಮಾಡ್ತಾನೆ ಹೋಗಿ. ಮಕ್ಕಳ ಎಕ್ಸಾಮ್ ನಡೀತಾ ಇದೆ ಈಗ, ಅದು ಮುಗಿದ ನಂತರ ಬೇಕಾದ್ರೆ ಏಪ್ರಿಲ್ನಲ್ಲೋ ಮೇನಲ್ಲೋ ಜೂನಲ್ಲೋ ಮತ್ತೆ ಶೋ ಇಟ್ಕೊಳ್ಬೇಕು. ಸರ್ಗೆ ಹೇಳಿ ಈ ವಿಚಾರ, ಮಕ್ಕಳನ್ನೇ ಗಮನದಲ್ಲಿ ಇಟ್ಕೊಂಡು ಇನ್ನೊಂಚೂರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಪಿನಿಯನ್ ಬಂತು. ಇದು ಅಲ್ಲಿ ಪ್ರೇಕ್ಷಕರ opinion. I am happy with the team. So ನಾನು ಏನನ್ನೂ ವಿಮರ್ಶೆ ಮಾಡಲ್ಲ, because ನಾನು ನಾಟಕದ ಒಂದು ಭಾಗ.
Every evening.
ಹೀಗಾಗಿ ಎಲ್ರದ್ದು ವಿಚಾರ ಇದೆ ಸರ್, ಇದನ್ನ ನೀವು ಒಂಚೂರು ಗಮನದಲ್ಲಿ ತಗೊಂಡು ಏನಾದ್ರು ಪ್ಲಾನ್ ಮಾಡಿದ್ರೆ ಮಾಡಿ ಸರ್. ಅಂದರೆ ಮಕ್ಕಳನ್ನು ಗಮನದಲ್ಲಿ ಇಟ್ಕೊಂಡು ಅಥವಾ ರಿಪೀಟ್ ಶೋನೋ ಅದೊಂದು ನೀವೇನು ಮಾಡ್ತೀರಾ ಅದು ತಮಗೆ ಸೇರಿದ್ದು. ಬಟ್ ಜನರದ್ದು ಇದೆ, ಡಿಮ್ಯಾಂಡ್ ಇದೆ ಅನ್ನಂಗೆ ಇನ್ನಷ್ಟು ಏನಾದರೂ ಮಾಡಿಬಿಟ್ಟು ಅವ್ರು ಮುಟ್ಟೋಂಗೆ ಮಾಡಬೇಕು.
ನಾಟಕ ಅಂತ ನಾನು ಶುರು ಮಾಡಿದ್ದೆ ಸರ್ ಜೊತೆ, ತಾಯಿ ನಾಟಕ ಬಂದಾಗ ಮ್ಯಾಕ್ಬೆತ್ತಲ್ಲಿ ಒಂದು ಸರ್ತಿ ಮಾಡಿದೆ, ಮತ್ತು ಇದು ಒಂದು ಬಂದೆ. ಅದೇ ನಮ್ಮನ್ನು ನಾವು ಬೆಳೆಸ್ಕೊಳ್ತಾ ಹೋಗ್ತೀವಿ. That's the best part ಡ್ರಾಮಾದಲ್ಲಿ. ಯಾಕಂದರೆ ಇಲ್ಲಿ ಕಲಿಯೋದು ಹಾಗೇನೆ ಆಗ್ತಿರುತ್ತೆ, ತುಂಬ ಮಿಸ್ಟೇಕ್ಸ್ ಮಾಡಿರ್ತೀವಿ, ಡೈಲಾಗ್ ಮರೆಯೋದು ಅದೆಲ್ಲ ಇರ್ತಿರುತ್ತೆ. ಯಾಕಂದರೆ ಇಲ್ಲಿ ರೀಟೇಕ್ ಎಲ್ಲ.
ಇಲ್ಲ, ಮುಗಿದಿತ್ತು. ಅಷ್ಟೇ. ಅದನ್ನು ಭಾರಿ ಚೆನ್ನಾಗಿ ಹೇಳ್ಕೊಟ್ರು ಸರ್. ಹಾಗಾಗಿ ರಿಯಲಿ ವೆರಿ ಲಕ್ಕಿ ಜ್ಞಾಪಕ ಇಟ್ಕೊಳ್ಳಿ ಅನ್ನೋದು ಏನು ಹೇಳಿ ಅಂತ. ಸೊ ಹಾಗಾಗಿ ಖುಷಿ ಆಯಿತು. ತುಂಬ ಟೈಮ್ ಆಗಿತ್ತು ನಾನು ಒಂದು ಭಾಗವನ್ನು ನಾಟಕದಲ್ಲಿ ಮಾಡಲಿಕ್ಕೆ ಅಂತೇಳಿ. ಚೆನ್ನಾಗಿದೆ. ಅಫ್ಕೋರ್ಸ್ ಥೀಮ್ ಅಫ್ಕೋರ್ಸ್ ಅಪ್ಯಯವಾದಂಥ ಒಂದು ನಿಟ್ಟಿನಲ್ಲಿ ಆಗಿರ್ತಕ್ಕಂಥದ್ದು. ಪ್ರೆಸೆಂಟೇಷನ್ ವೆರಿ ಗುಡ್. ಅದು ಆ ನ್ಯಾಕ್ ನಾವು without hurting anybody telling ಇದೆಯಲ್ಲ, ಅದು ಚೆನ್ನಾಗಿ ಬಂತು. It's very nice. ಯಾಕಂದ್ರೆ ಆ ರಿಯಾಕ್ಷನ್ ಎಲ್ಲೂ ಬರಲಿಲ್ಲ. ನಮ್ಮ ಕುಲೇಶ್ವರ ಸಮಾಜನೂ ಬಂದಿತ್ತು. So never felt bad about the theme. ಅಂದರೆ ವೇದಿಕೆ ಮೇಲೆ ಹಾಕಿರೋದೇನು ಅದು ಬರಲಿಲ್ಲ. ಸೊ ಚೆನ್ನಾಗಾಗಿದೆ. ಇನ್ಫ್ಯಾಕ್ಟ್ ಬ್ಯಾಂಗ್ಳೂರಿಂದ ಸುರೇಂದ್ರ ಮೆಸೇಜ್ ಹಾಕಿದ್ರು, ಸಮುದಾಯ ಸುರೇಂದ್ರ. ನಾನು ಅವ್ರಿಗೆ ಕರೆಸಿದೆ, ಈಗ ನಾಟಕ ಇದೆ, ಬೆಂಗಳೂರಲ್ಲಿ ಯಾವಾಗ ಮಾಡ್ತೀರಪ್ಪ ಅಂತ. ತಂಡ ಕೇಳ್ತಿದ್ದ ಅಂತಂದೆ ಅಷ್ಟೇ. ಅಂದರೆ ಈ ಕನ್ನಡ ಭಾಷೆಗೆ ಪ್ರಯತ್ನಗಳು ಈ ಥರದ್ರಲ್ಲಿ ಮಾಡಿರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ.
ಎಲ್ಲರೂ ಅಪ್ರಿಷಿಯೇಟ್ ಮಾಡೋದಕ್ಕಿಂತ ಅವರು ನಿನ್ ಕೈಲಿ ಆಗಲ್ಲ, ಸುಮ್ಮನೆ ಯಾಕೆ ಕಷ್ಟಪಟ್ಕೊಂಡು ಮಾಡೋದಕ್ಕಿಂತ ಸುಮ್ಮನೆ ಕೂತ್ಕೊಂಡಿದ್ದಾಗಿರೋದು, ಇದನ್ನ ನೋಡೋಕ್ಕೆ ನಾವು ಬಂದು ಅಂತೆಲ್ಲ. ಯಾಕಾದ್ರೂ ಕರೆದು ನಾನು ನಮ್ಮ ಅಪ್ಪ ಯಾರು ಡೈರೆಕ್ಟ್ ಮಾಡ್ತಾರೋ ನಿನ್ನ ಕರ್ಕೊಂಡು ಬಂದು ಒಬ್ಬ ಸೈನಿಕನ ಪಾರ್ಟೋ ವಾಚ್ಮ್ಯಾನ್ ಪಾರ್ಟೋ ಕೊಟ್ಟಿದ್ರೆ ಆಗಿರೋದು, ನಿನ್ ಕೈಲಿ ಆಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ಲ.
ಅಮ್ಮ ಮಧು ಚೆನ್ನಾಗಿ ಮಾಡಿದ ಸೀನ್.
ಆಮೇಲೆ ನಾನು ತೀರ್ಮಾನ ಮಾಡ್ಕೊಂಡೆ, ನನ್ನ ಕೈಲಿ ಇನ್ ಯಾವ ಪಾತ್ರನೂ ಮಾಡೋಕ್ಕಾಗಲ್ಲ,
ನೀನ್ ಯಾವ ಸೀನ್ ಇಷ್ಟ ಆಯ್ತು ನಿಂಗೆ? Wait, wait.
ನನ್ನ ಕೈಲಿ ಇನ್ ಯಾವ ಪಾತ್ರನೂ ಮಾಡೋಕ್ಕಾಗಲ್ಲ, Stop ಮಾಡ್ಬಿಡೋಣ, ಬ್ಯಾಕ್ ಸ್ಟೇಜ್ ಏನಾದ್ರು ಇದ್ರೆ ಕೆಲಸಗಳು ಮಾಡ್ಕೊಂಡು ಹೋಗೋಣ, ಸಣ್ಣ ಪುಟ್ಟ ಯಾವ್ದಾದ್ರು ಗುಂಪಿನ ಸೀನ್ ಇದ್ರೆ ಮಾಡಿಸ್ಕೊಂಡು ಹೋಗ್ತಾರೆ, ಅದರಲ್ಲಿ ಯಾವ್ದಾದ್ರು ಪ್ರಯತ್ನ ಪಟ್ಟು ಮಾಡೋಣ ಅಂತ ಅನ್ಕೊಂಡು ಹಂಗೆ 8 ವರ್ಷದಿಂದನೂ ಹಂಗೆ ಬರ್ತಾ ಇದೆ.
Boat scene, boat scene.
ಮಧ್ಯದಲ್ಲಿ ಧೂಮನ್ ಕ್ಯಾರೆಕ್ಟರ್ ಒಂದ್ಸತಿ ಬಂದಾಗ ಜ್ವರನೇ ಬಂದ್ಬಿಟ್ಟಿತ್ತು ನನಗೆ ಆ ಕ್ಯಾರೆಕ್ಟರ್ ಮಾಡಬೇಕಾದ್ರೆ. ಶ್ರೀಧರ್ ಸರ್ ಮಾಡ್ತಾ ಇದ್ರು. ಒಂದಿನ ಅವರು ಪಾಪ ಏನೋ ಕಾರಣಾಂತರದಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಆ ನಾಟಕದನ್ನ ನನಗೆ ಲೈನ್ಸ್ ಕೊಟ್ಟು ತೇಜು ಮೇಡಮ್, ನೀನು ಮಾಡಬೇಕಿಲ್ಲ ಅಂದರೆ ಹೊಡಿತೀನಿ ನಿನಗೆ ಅಂತ ಹೇಳಿ ನನಗೆ ಧೂಮನ್ ಕ್ಯಾರೆಕ್ಟರ್ ಅದು ತುಂಬ ಹೆದರ್ಕೊಂಡು ಭಯ ಪಟ್ಕೊಂಡು ನನಗೆ ಎಂಜಾಯ್ ಮಾಡಲಿಲ್ಲ. ಅದು ಮಾಡಬೇಕಾದ್ರೆ ಏನೋ ಒಂದು ಭಯ ಮಾಡಿ ಒಪ್ಪಿಸ್ಬೇಕಿತ್ತು. ಎಲ್ಲೋ ಒಂದು ಕಡೆ ಬ್ಯಾಕ್ ಸ್ಟೇಜ್ ಮಾಡಬೇಕು. ಈ ಸತಿನೂ ಗ್ರೀನ್ ರೂಮಲ್ಲಿ ನಾವೆಲ್ಲ ಸೆಟ್ಟೆಲ್ಲ ಹಾಕ್ಬೇಕಾದ್ರೆ, ಅಂದರೆ ಎಲ್ಲ ಪ್ಯಾಕ್ ಮಾಡಬೇಕಾದ್ರೆ ಎಲ್ಲ ಆರ್ಟಿಸ್ಟ್ನೂ ಕೆಲವ್ರನ್ನ ಆಡಿಯನ್ಸ್ ಬಂದು ಮಾತಾಡಿಸ್ತಾ ಇದ್ರು. ನಾನು ಅದನ್ನೆಲ್ಲ ಖುಷಿಯಾಗಿ ನೋಡ್ತಾ ಇರ್ತಿದ್ದೆ. ಮನ್ಸಲ್ಲಿ ಒಂದು ಕಡೆ ಬೇಜಾರಿರ್ತಿತ್ತು, ನನಗೆ ಯಾರೂ ಮಾತಾಡ್ಸಲ್ಲ ಅಂತ. ಯಾವಾಗಲೂ ಬ್ಯಾಕ್ ಸ್ಟೇಜಲ್ಲಿ ಇರ್ತೀನಿ. ಎಲ್ಲೋ ಒಂದು 4 ಲೈನುವೇ ನಾನು ಫ್ರೀಯಾಗಿ ಮಾತಾಡೋಕೆ ಆಗಲ್ವಲ್ಲ ನನ್ನ ಕೈಲಿ. ಒಂದು ಸ್ಟ್ಯಾಮರಿಂಗ್ ಬರುತ್ತೆ, ಇಲ್ಲ ಮಾತಾಡ್ತಾ ಮಾತಾಡ್ತಾ ಸುಸ್ತಾಗುತ್ತೆ, ಗಂಟು ಒಣಗೋಗುತ್ತೆ, ಅನ್ಫಿಟ್ಟು, ನಾನು ಆ್ಯಕ್ಟ್ ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಒಂದು ಮನ್ಸಲ್ಲಿ ನೋವಿತ್ತು. ಏನು ಕಲಾ ಸೇವೆ ಆ್ಯಕ್ಟ್ ಮಾಡಿದ್ರೆ ಮಾತ್ರನಾ, ಕಲಾವಿದ್ರ ಸೇವೆನೂ ಮಾಡಿದ್ರು ಅದೊಂದು ಕಲಾ ಸೇವೆ ಮಾಡ್ದಂಗೆ ಲೆಕ್ಕ ಅನ್ನೋ ಥರದಲ್ಲಿ ಎಲ್ಲ ಆರ್ಟಿಸ್ಟ್ಗಳಿಗೂ ನನ್ನ ಕೈಲಿ ಏನೇನಾಗುತ್ತೆ ಅಂತ ಅದನ್ನೆಲ್ಲ ಮಾಡ್ತಾ ಬರ್ತಾ ಇದ್ದೆ.
ಏನು ಪೊಲೀಸ್ ಅಮ್ಮ, ಪೊಲೀಸ್ ಸೀನ್, ಪೊಲೀಸ್ ಸೀನ್ ಅದು
ಆಗ ಫಸ್ಟ್ ಟೈಮು ನನಗೆ
ತುಂಬಾ ನೋಡು.
ಮುನಿಕೃಷ್ಣನ್ ಕ್ಯಾರೆಕ್ಟ್ರು ಇಲ್ಲಿಗೆ ಬಂದಮೇಲೆ ಫಸ್ಟ್ ಕೊಟ್ಟಾಗ ಒಂದು ಲೈನ್ ಇತ್ತು, open court case number 1038 of 24/25. ಇಷ್ಟುದ್ದ ಇದೆ ಲೈನು, ಹೆಂಗಪ್ಪ ಹೇಳೋದು ಇದನ್ನ, ನಾನು ನಿಜವಾಗ್ಲೂ ಹೇಳ್ತೀರಾ ಅಂತ ಅನ್ಕೊಂಡು ನೆಕ್ಸ್ಟ್ ಪೇಜ್ ನೋಡಿದ್ರೆ ನಾಲ್ಕೈದು ಪೇಜ್ ಡೈಲಾಗ್ ಇದೆ ಅದರಲ್ಲಿ. ಅಷ್ಟನ್ನು ಮಾಡ್ಬೇಕಾ, ನಾನು ನಿಜವಾಗ್ಲೂ ಮಾಡೋಕ್ಕಾಗುತ್ತಾ, ಆಗುತ್ತಾ, ಇದಾಗಲ್ಲ. ರಮೇಶ್ ಸರ್ ಒಂದು 2 ದಿನ ನೋಡ್ಬಿಟ್ಟು ಬೇರೆಯವ್ರನ್ನ ಹಾಕ್ತಾರೆ, ಸುಮ್ಮನೆ ಒಂದು ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಫಸ್ಟು ಸ್ಕ್ರಿಪ್ಟ್ ಕೊಟ್ಟಾಗ ಲೈನ್ಸ್ ಓದ್ತಾ ಇದ್ದೆ. ಲೈನ್ಸ್ ಓದಬೇಕಾದ್ರೆ ಎಲ್ಲೂ ಸ್ಟ್ಯಾಮರಿಂಗ್ ಆಗಲಿಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಸೀನಿಗೆ ಬಂದ ಮೇಲೆ ಫಸ್ಟು ಎನ್ಕರೇಜ್ಮೆಂಟ್ ಮಾಡಿದ್ದು ನಿಶಾಂತ್ ಸರ್ ನನಗೆ. ನಿಶಾಂತ್ ಅವರು ಎಲ್ಲರಿಗಿಂತ ಚೆನ್ನಾಗಿ ಮಾಡ್ತೀಯ.
ಅಮ್ಮ, ಪೊಲೀಸ್ ಚೆನ್ನಾಗಿ ಮಾಡಿದ್ದೀಗ ಮಧುನೇ.
ಮಧುನೇ ಬೆಸ್ಟ್ ಅಲ್ವಾ?
ಪೊಲೀಸ್ ಚೆನ್ನಾಗಿ ಮಾಡಿ 24 25 ಸೂಪರ್ ಆಗಿ ಮಾಡಿದ್ವಿ.
ನಿಶಾಂತ್ ಸರ್ ಏನು ಬಂದರು, ಮಧು ಎಲ್ಲರಿಗಿಂತ ಚೆನ್ನಾಗಿ ಮಾಡ್ತೀಯ ನೀನು, ಮಾಡೋ ಬೇಕಾದ್ರೆ ನೆಕ್ಸ್ಟ್.
ಎಲ್ಲರೂ ಚೆನ್ನಾಗಿ ಮಾಡಿ, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ರು. ನಿಮ್ಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್.
ಫಸ್ಟು ಅವರು ಕೊಟ್ಟಿದ್ದು ಎನ್ಕರೇಜ್ಮೆಂಟು. ಅದಾದಮೇಲೆ ನೆಕ್ಸ್ಟು ಈ ಕಡೆಯಿಂದ ಬಂದೆ, ಮಾಧುಕರ ಸರ್ ಇದ್ರು, ಏ ಸೂಪರಾಗಿ ಮಾಡ್ತೀಯಮ್ಮ, ಯಾವ ಪಾರ್ಟ್ ಕೊಟ್ಟರು ಮಾಡ್ಬೋದು ನೀನು ಅಂತ ಫಸ್ಟ್ ಎನ್ಕರೇಜ್ಮೆಂಟ್ ಅವರು. ಹಂಗೆ ಟ್ರೈ ಮಾಡ್ತಾ ಇದ್ದೆ, ಟ್ರೈ ಮಾಡ್ತಾ ಇದ್ದೆ, ಮಾಡ್ತಾ ಮಾಡ್ತಾ ಎಲ್ಲೋ ಒಂದು ಕಡೆ ಚೆನ್ನಾಗಿ ಕೂತ್ಕೋತಾ ಇತ್ತು. ಬಟ್ ಎಲ್ಲೋ ನನಗಿನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಇನ್ನೂ ಎಂಜಾಯ್ ಮಾಡ್ತಾ ಇಲ್ಲ ಆ್ಯಕ್ಟ್ ಮಾಡೋದನ್ನ ಅಂತ. ಆಮೇಲೆ ಲಾಸ್ಟ್ ದಿನ ಪ್ರಾಕ್ಟೀಸ್ ಎಲ್ಲ ಮುಗೀತು. ಕೊನೆ ದಿನ ಪ್ರಾಕ್ಟೀಸ್ ಮುಗಿಸ್ಕೊಂಡು ಆಚೆ ಬರ್ಬೇಕಾದ್ರೆ ಮದನ್ಗೆ ಒಂದು ಮಾತಂದೆ, ಮದನ್ ಭಯ ಆಗ್ತೈತೆ ಕಣೋ, ನಾಳೆ ಏನು ಮಾಡ್ತೀನೋ ಏನೋ, ನಿಜವಾಗ್ಲೂ ನಾನು ಮಾಡ್ತೀನೋ, ಅಷ್ಟೊಂದು ಲೈನ್ ಡೈಲಾಗ್ಸ್ ಹೇಳೋಕ್ಕಾಗತ್ತ ಅಂತ. ಇವನೊಂದು ಮಾತು ಹೇಳ್ದ ಮದನು, ಅಣ್ಣ ತಲೆ ಕೆಡಿಸ್ಕೊಬಿಡಿ, ನಾಳೆ ಫೇಲರ್ ಆಯ್ತೀರಾ ಆಗ್ಬಿಡಿ, ನಾಳಿದ್ದು ಫೇಲರ್ ಆಯ್ತೀರಾ ಆಗ್ಬಿಡಿ, ಒಂದಿನ ಗೆಲ್ತೀರಾ, ಒಂದಿನ ಸಕ್ಸಸ್ ಆಗುತ್ತೆ ಅಂತ ಅವನೊಂದು ಮೋಟಿವೇಶನ್ ಪಾಯಿಂಟ್ ಹೇಳಿದ್ದು ನಂಗೆ ನಿಜವಾಗ್ಲೂ ಖುಷಿ ಆಯಿತು, ಒಂದು ಧೈರ್ಯ ಥರ ಬಂತು. ಆದರೆ ಆಗಲಿ ಟ್ರೈ ಮಾಡೋಣ, ಯುದ್ಧ ಮಾಡೋಕ್ಕೆ ಬಂದಮೇಲೆ ಏನೂ ಮಾಡೋಕ್ಕಾಗಲ್ಲ, ಸತ್ತೋದ್ರೂ ಪರವಾಗಿಲ್ಲ, ಯುದ್ಧ ಮಾಡೋಕ್ಕೆ ರೆಡಿ ಇದ್ದೀವಿ, ಸತ್ತೋಗ್ಬಿಡೋಣ ಸ್ಟೇಜ್ ಮೇಲೆ, ಸೋತ್ ಬಿಡೋಣ, ಬರಬಾರ್ದು ವಾಪಸ್ ಹಿಂದಕ್ಕೆ ಆಗಲ್ಲ ಅಂತ ಅಂದ್ಕೊಂಡು. ಸರಿನೋ ತಪ್ಪೋ ನಿಜವಾಗ್ಲೂ ಚೆನ್ನಾಗಿ ಮಾಡೋಣ ಬಿಟ್ಟನೋ ಗೊತ್ತಿಲ್ಲ, ಹೆಂಗೋ ಕಲ್ತಿರೋದನ್ನೆಲ್ಲ ಒಂಚೂರು ಮರೀದೆ ಲೈನ್ನ ಡೈಲಾಗಲ್ಲಿ ಹೇಳಿದ್ನಲ್ಲ, ಅದು ನನಗೆ ಸಮಾಧಾನ ಆಯಿತು. ಡೈಲಾಗ್ ಹೇಳಿ ಆಚೆ ಬಂದಮೇಲೆ ಎಲ್ಲರೂ ಎನ್ಕರೇಜ್ಮೆಂಟು, ಎಲ್ಲರೂ ಚೆನ್ನಾಗಿ ಮಾಡ್ದೆ ಚೆನ್ನಾಗಿ ಮಾಡ್ದೆ ಅಂತ ನಾಗೇಶ್ ಸರ್ ಇರ್ಬೋದು, ಆಮೇಲೆ ನಮ್ಮ ವಿಶ್ವ ಪಾಪ ಅವರೇ ದೊಡ್ಡ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಅವ್ರು ನನಗೆ ಎನ್ಕರೇಜ್ಮೆಂಟ್ ಮಾಡೋದಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಎನ್ಕರೇಜ್ ಮಾಡಿದ್ರು. ಲಾಸ್ಟ್ ದಿನ ನಾನು ಏನು ನೋಡ್ತಾ ಇದ್ದೆ, ಎಲ್ಲ ಆರ್ಟಿಸ್ಟ್ಗಳಿಗೂ ಎಲ್ಲರೂ ವಿಶ್ ಮಾಡ್ತಾಯಿದ್ರು. ನಾನು ಬ್ಯಾಕ್ ಸ್ಟೇಜಲ್ಲಿ ಕೂತ್ಕೊಂಡು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇದ್ದೆ. ನನಗೆ ಅವರು ಬಂದರು ಕುಗುಮಣಿಯಾ ಅಂತ ಅಂದ್ಕೊಂಡು ಬಂದು ಸೆಕೆಂಡ್ ಕೊಟ್ಟಿದ್ದು ನನಗೆ ಎಷ್ಟು ಖುಷಿ ಆಗೋಯ್ತು ಅಂದರೆ, ಅಮೃತ ಕೊಟ್ಟಷ್ಟು ಖುಷಿ ಆಗೋಯ್ತು ನನಗೆ. ನನಗೂ ಗುರುತಿಸಿ ಮಾತಾಡ್ಸಂಗೆ ಒಬ್ಬರು ಬಂದ್ರಲ್ಲ ಆಡಿಯನ್ಸ್ ಅಂತ. ಆಮೇಲೆ ಬಂದಮೇಲೆ ಆಡಿಯನ್ಸ್ಗಳು, ಆಮೇಲೆ ಫೇಸ್ಬುಕ್ಕಲ್ಲಿ ಒಂದು 30-40 ಸೆಕೆಂಡ್ಸ್ ವಿಡಿಯೋ ಕ್ಲಿಪ್ ತೇಜು ಮೇಡಮ್ ಮಾಡಿದ್ದು, ಅದು ಅಪ್ಲೋಡ್ ಮಾಡಿದಾಗ ನನ್ನ ಕ್ಲಾಸ್ಮೇಟ್ಸ್ಗಳು ಪರವಾಗಿಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಬಿಟ್ಟಿದ್ಯಾ ಅಂತೆಲ್ಲ ಅಂದಿರೋದು. ನನಗೊಂದು ಅಪರೂಪಕ್ಕೊಂದು ಚಾನ್ಸ್ ಸಿಕ್ತು ಮಾಡೋದಕ್ಕೆ.
ನೀವು ಎಷ್ಟೋ ವರ್ಷದಿಂದ ಮಾಡ್ತಾ ಇದೀರ ಅನ್ಕೊಂಡಿರೋದೇ ನಾವು, ನಿಜವಾಗ್ಲೂ ಗೊತ್ತಿಲ್ಲ.
ನಾನು ಮಾಡ್ತಾ ಇಲ್ಲ ಮೇಡಮ್ ಬ್ಯಾಕ್ ಸ್ಟೇಜ್, ನಾನು ಆರ್ಟಿಸ್ಟ್ ಅಲ್ಲ, ನಾನು ಬ್ಯಾಕ್ ಸ್ಟೇಜಲ್ಲಿ ಇರೋದು.
ಬ್ಯಾಕ್ ಸ್ಟೇಜ್ ಅವ್ರು ಆರ್ಟಿಸ್ಟ್ ಅಂತ ಕನ್ಸಿಡರ್ ಮಾಡ್ತಾರೆ ಸುಮ್ಮನೆ.
ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಸರ್.
ನನಗೆ ಅದೊಂದು.